ಈ ಕತ್ತಲೆಯನ್ನು ನೀಡಲು ಆ ಸೂರಿ ಎಷ್ಟು ಎಳೆ ಬಿಸಿಲಿನಲ್ಲಿ ಕುಸುಮದ ರಸ ಇರಲು ರಸಿಕ ಪ್ರಮಾಣಕ್ಕೆ ಮಾಡಿಕೊಡಲು ಅವಸರದಿಂದ ಬರುತ್ತಾನೆ ಈ ರಸಿಕನಿಗೆ ನೀು ಮಾಡಿಕೊಡಲು ಹಿಂದೇಟು ಅಥವಾ ಮುಂದೇಟು ಹಾಕುತ್ತಿರ್ವೆ

we okay. ನನಗೆ ಸೋಳೆಯಾಗಿ ಪ್ರತಿ ಕ್ಷಣಕ್ಕೂ ಕಾಮದ ತೀರಿಸ ನಿಂತಿರುವ ನನ್ನ ಪಾಲಿನ ಪ್ರೇಸಿ ನಿನ್ನ ರಕ್ತ ಹೀರಕ್ಷಿ ಉಪಮಾಮಾಸಿಗರು ಶೂಟ್ ಮಾಡೋದು ಸರಿಯಲ್ಲ ಅದು ಅದೇ ಅವ್ರನ್ನ ಪ್ರೀತಿ ಮಾಡಿದ್ದು ತಪ್ಪೇನಿಲ್ಲ ನೀವು ನನ್ನ ಮದುವೆ ಮಾಡ್ಕೊಂಡ್ರಲ್ಲ ಅದು ತಪ್ಪು ನಿನ್ನಂತ ಹೆಣ್ಣು ಕಾಮ ತುಂಬಿದ ಹೆಣ್ಣು ನಾನು ಹಾಲಿನ ಹಾನಿನಕಾಯಿ ನೆಲೆ ಹೊರಗೆ ಹೋಗಿ ಬಿಡುತ್ತದೆ ಹೋಶ ಪ್ಲೀಸ್ ಹಿಂದಕ್ಕೆ ಸರಿ ಒತ್ತೊತ್ತಿಗೆ ಸರಿ ಇಲ್ಲಂದ್ರೆ ಈ ಲಾಕ್ ಡೌನ್ ನಾನೇ ಕೊಂದು ಹಾಕಿದ್ದೀನಿ ಈ ಕೊನೆ ಹೋಗೋದವನು ನಿನ್ನ ಮೇಲೆ ಹೊರಿಸ್ತೀನಿ ಅದಕ್ಕೆ ಬೇಡ ಸರಿ ಎಂದಕ್ಕೆ ನಿನ್ನ ಜೈಲು ಕಮ್ಮಿ ಎಣಿಸುವಂತೆ ಮಾಡ್ತೀನಿ ಪ್ರಿಯೋಸ್ಕರ ಕಾಯಲು ಸದಾ ನಿನ್ನ ಅಧಿಕಾರ ಕಳೆದುಕೊಂಡು ನೀನು ಸಾಯ್ತೀಯ ಸ್ವಲ್ಪ ಹುಷಾರಾಗಿರು ಅದಕ್ಕಾಗಿ ಹೇಳ್ತಾ ಇದ್ದ ಕೆಳಗೆ ಕೆಳಗಿಳಿಸ್ಬಿಡು ಅಂತ ಅಲ್ಲೆ ಪೊಲೀಸ್ ಅಧಿಕಾರಿ ಆದ್ರೆ ನನ್ನ ಹೆದರ್ತೀಯ ನೀನು ಹೆಣ್ಣಲ್ಲಿಸ ಗಂಡನೆಂದರೆ ಸದಾನಂದ ದೇವರನ್ನು ಪೂಜಿಸುವ ಈ ಕಾಲದಲ್ಲಿ ಸತ್ತು ಹೋಗುವ ನಿನ್ನ ಗತಿಗೆ ಗೊತ್ತು ಗಂಡನ ಗಂಡ ನಿಮ್ಮಂತ ನೀಚ ನೀಚ ಪ್ರೇಮ なな、っこれが